Hi friends, ಮಾತಾಡ್ಲಿಕ್ಕೂ ಬರ್ಲಾಗ್ಯದ್ರಿ ನಂಗೆ. ಏನು ಹೇಳ್ಬೇಕಂತನೂ ಅರ್ಥ ಆಗಲಾಗ್ಯದ್ರಿ. ಅಷ್ಟು ಅಂತ ಪರಿ ಆರಾಮ್ ತಪ್ಪಿತ್ತದ್ರ. ಇವತ್ತು ಸಂಡೇ ನೋಡ್ರಿ ಫ್ರೆಂಡ್ಸ. ಸಂಡೇದ ಇವತ್ತು ಮನ್ಕೊಂಬಿಟ್ಟೇನಿ ರೀ, ಎದ್ದಿಲ್ಲ. ಜಸ್ಟ್ ಎದ್ದೀನಿ ರೀ. 8:30 ಆಗ್ಯದ, 8:30 9 ಅಲ್ಲತ್ತದ, ಇವಾಗ ಎದ್ದೀನಿ ರೀ. ನನ್ನ ಲೈಫ್ ಒಳಗೆ ನನಗೆ ಏನಾಗ್ತಂತ ತಿಳಿಯಲ್ರಿ. ಎಂಥ ಪರಿ ಆರಾಮ್ ತಪ್ಪಲಿಕತ್ತದ್ರಿ, ಯಾವಾಗ ಭೀ ಇಷ್ಟು ಆರಾಮ್ ತಪ್ಪಿಲ್ಲ. ಸೊ ಒಂದು 3 ವರ್ಷದ ಕೆಳಗೆ ಹಿಂಗೆ ಆರಾಮ್ ತಪ್ಪಿತ್ತು ರೀ ನಂಗೆ. ಅವಾಗ ಪ್ರಾಬ್ಲಮ್ ಆಗಿತ್ತು ನಂಗೆ. ಅದೇನಾಗಿತ್ತು ಅಂತ ಹೇಳ್ಕೊತೀನಂತ್ರಿ. ಇವಾಗ ಸದ್ಯಕ್ಕೆ ಮೈ ತೊಕ್ಕೋತೀನಿ ರೀ ಫ್ರೆಂಡ್ಸ. ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿರಿ. ಈಗ ಜಸ್ಟ್ ಎದ್ದೀನಿ ರೀ. ಮೊದಲು ಮೈ ತೊಕ್ಕೋತೀನಿ ರೀ. ಮಾತಾಡಕ್ಕೂ ಬರ್ಲಾಗ್ಯದ. ಸೊ ನಮ್ಮ ಪಿಲ್ಲು ಎದ್ದು ಏನೇನು ಮಾಡ್ಯಾಳ ಅಂತ ತೋರಿಸ್ತೀನಿ ನಿಮ್ಗೆ. ನಾ ಈಗ ಎದ್ದೀನಿ. ಆಕಿ ನಾ ಹೇಳೋಕ್ಕಿಂತ ಮೊದಲೇ ಎದ್ದಾಳ್ರಿ ಇವತ್ತು. ಐತಾರಲ್ರಿ, ಎದ್ದು ಏನೇನು ಮಾಡ್ಯಾಳ ಅಂತ ತೋರಿಸ್ತೀನಿ ರೀ. ಸೊ ನಾವು 3 ವರ್ಷದ ಕೆಳಗೆ ಒಂದೊಂದು ಪ್ರಾಬ್ಲಮ್ ಆಗಿತ್ತು ರೀ. ಅದು ದವಾಖಾನೆ ತೋರಿಸ್ಕೊಂಡಿದ್ದೆ ನಾ ಅದು. ಮತ್ತೆ ಇವಾಗ ಅದು ಪ್ರಾಬ್ಲಮ್ ನಂಗೆ ಚಾಲು ಆಗ್ಯದ. ಅದಕ್ಕೆ ಇಷ್ಟು ಆರಾಮ್ ತಪ್ಲಕತ್ತದ ರೀ ನಂಗೆ ಫ್ರೆಂಡ್ಸ. ಅದು ಏನಂತ ಹೇಳ್ತೀನಿ ರೀ. ಸೊ ಬರ್ರಿ, ಫಸ್ಟ್ ಏನೇನು ಮಾಡ್ಯಾಳ ಅಂತ ತೋರಿಸ್ತೀನಿ ರೀ. ಫ್ರೆಂಡ್ಸ್ ನೋಡಿರಿ, ಎಲ್ಲ ಹಾಸಿಗೆ ಮಡ್ಚಾಳ್ರಿ. ನಾ ಇಲ್ಲೇ ಮನ್ಕೊಂಡಿದ್ದ, ಎಲ್ಲ ತೆಗೆದು ಹಾಸಿಗೆ ಮಡ್ಚಾಳ. ಇಲ್ಲಿ ಕಸ ಹೊಡೆದಾಳ. ಲೇಟ್ ಮಾಡಿದ್ದೀನಿ ಅಂತೇಳಿ ಮತ್ತೆ ಏನೇನು ಮಾಡ್ಯಾಳನ್ರಿ ಇಲ್ಲಿ ಹೊರಗೆ. ಬಾ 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 ಬಾ, ಇಲ್ಲೇ ಕಸ ಹೊಡೆದು ಚಳಿ ಹೊಡೆದಾಳ್ರಿ ಇಲ್ಲಿ. ಆ ಕಡೆ ಎಲ್ಲ ಸ್ವಚ್ಛ ಮಾಡಿದಿ, ಇಲ್ಲೆಲ್ಲ ಮಾಡ್ಯಾಳ ನೋಡ್ರಿ. ಅದಕ್ಕೆ ಹೇಳೋದು ಮನೆಗೆ ಒಂದು ಹೆಣ್ಮಗಳು ಇರ್ಬೇಕಂತೇಳಿ, ಹೌದಿಲ್ಲ? ಅಟ್ಟೆಲ್ಲ ಮಾಡಿದಿ. ಮತ್ತು ಇಲ್ಲಿ ಹೊರಗೆ ಕಸ ಹೊಡೆದು ಒಬ್ಬ ಇಲ್ಲೇನೆ ಒಬ್ಬ ಹ್ಯಾಪಿ ರಿಪಬ್ಲಿಕ್ ಡೇ ಅಂತ ಹಾಕಿದಿ. ಸೂಪರ್ ಹಾಕಿದಲ್ಲ ರಂಗೋಲಿ. ಆ ಕಡೆ ಆ ಕಡೆ ಬರ್ದೇನೆ ಹ್ಯಾಪಿ ರಿಪಬ್ಲಿಕ್ ಡೇ ಅಂತ. ಸೂಪರ್ ನೋಡ್ರಿ. ನಮ್ಮ ಪಿಲ್ಲು ನೋಡ್ರಿ, ಜೆಂಡ ಇಳಿಸ್ಯಾಳ, ಹ್ಯಾಪಿ ರಿಪಬ್ಲಿಕ್ ಡೇ ಅಂತ ಬರ್ದಾಳ.
ಹ್ಯಾಪಿ ಇಂಡಿಯಾ ಬರೆದಿತ್ತು.
ಇಲ್ತು. ಸೊ ಇವತ್ತು ಜೆಂಡ ಇತ್ತಲ್ರಿ ಫ್ರೆಂಡ್ಸ, 26 ಜನವರಿ. ಬಟ್ ಆಕಿ ಸ್ಕೂಲಿಗೆ ಹೋಗೋಕ್ಕಾಗಿಲ್ಲ. ರಿಕ್ಷಾದವ್ರು ಒಯ್ಯಲ್ರಿ ಅವರು. ಅಂದ್ರೆ ಮನ್ಯಾಗ ನಾವೇ ಒಯ್ದು ಬಿಡಬೇಕು. ನನಗೆ ಬೇರೆ ಆರಾಮಿಲ್ಲ, ನಮ್ಮ ಯಜಮಾನ್ರು ಟ್ರಿಪ್ಗೆ ಹೋಗ್ಯಾರ, ಈಕಿಗೆ ಹೋಗೋಕೆ ಆಗಿಲ್ಲ ರೀ ಫ್ರೆಂಡ್ಸ. ಅದಕ್ಕೆ ಮನ್ಯಾಗ ಇಟ್ಟೆಲ್ಲ ಮಾಡ್ಯಾಳ್ರಿ ಅದು. ಅಂದ್ರೆ ಬೇಜಾರು ಅದಾರ ಆಕಿಗೆ. 3 ವರ್ಷ ಆಯ್ತು ಸಾಲಿಗೆ ಹೋಗ್ಲಕತ್ತು, ಒಂದಿನ ಆಕಿ ಹೋಗಿಲ್ಲ ರಿಪಬ್ಲಿಕ್ ಡೇ ಏನ್ರ ಇತ್ತಂದ್ರೆ. ಯಾಕಂದ್ರೆ ನಾವು ರಿಕ್ಷಾದವರು ರಿಕ್ಷಾ ಹಚ್ಚೇವಲ್ರಿ ಡೈಲಿ ಸ್ಕೂಲ್ಗೆ ಹೋಗ್ಲಕ್ಕ.
ಅದಕ್ಕಾಗಿಯೇ ರಿಕ್ಷಾದವ್ರು ಇಂಥದ್ದು ಏನರ ಇತ್ತಂದ್ರೆ ಹೋಗಲ್ಲ ರೀ ಫ್ರೆಂಡ್ಸ ಸ್ಕೂಲ್ಗೆ. ನಾವೇ ಮನೆಯವ್ರು ಒಯ್ದು ಬಿಡಬೇಕು. ಬಟ್ ನಮ್ಮಲ್ಲಿ ಸ್ಕೂಟರ್ ಭೀ ಇಲ್ಲ, ಬೈಕ್ ಭೀ ಇಲ್ಲ. ಯಜಮಾನ್ರು ಮನ್ಯಾಗಿದ್ರೆ ಕರ್ಕೊಂಡು ಹೋಗ್ತಾರೆ ಅವರು. ಯಜಮಾನ್ರು ಮನ್ಯಾಗ ಸುದ್ದ ಇಲ್ಲ, ಅದಕ್ಕಾಗಿಯೇ ನಮ್ಮ ಪಿಲ್ಲು ಹೋಗೋದಾಗಲ್ಲ ರೀ. ನೋಡಮ್ಮ, ನಮ್ದು ಯಾವಾಗ ದೇವ್ರ ಕಣ್ ತೆರಿತ, ನಮ್ಮ ಕೈಯಾಗ ಯಾವಾಗ ಸ್ಕೂಟ್ರ್ ಬರ್ತದೆ ಪಿಲ್ಲು, ಆವಾಗ ಹೋಗ ಮತ್ತು ನಾನೇ. ಹಾಂ, ಹ್ಞೂ ಸರಿ, ಇವಾಗ ಮೈ ತೊಗೊಳ್ಳಿ, ನೀರು ಇಡಲಿ. ಫ್ರೆಂಡ್ಸ, ಮೈ ತೊಗೊಂಡು ಬಾತ್ರೂಮ್ ಅದೆಲ್ಲ ತೊಳೆದ್ರಿ ಫ್ರೆಂಡ್ಸ್. ಅವೆಲ್ಲ ಮಾಡಲಿ ಅಂದ್ರೆ ನಡೆಯಂಗಿಲ್ಲ ರೀ. ಅದೆಲ್ಲ ತೊಳೆದು ಮಾಡೋ ಮೈ ತೊಗೊಂಡು ದೇವ್ರ ಪೂಜೆ ಮಾಡಿ ನೋಡಿರಿ. ದೇವ್ರ ಪೂಜೆ ಮಾಡಿ ಇವಾಗ ಜಸ್ಟ್ ಕೂತೀನಿ ರೀ ಫ್ರೆಂಡ್ಸ. ಟೈಮ್ 10 ಗಂಟೆ ಆಗ್ಯದ ನೋಡಿರಿ. ಈಗ ದೇವ್ರ ಪೂಜೆ ಮಾಡೀನಿ ರೀ ನಾ. ಆರಾಮಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ ರೀ. ನನಗೆ ಮಾತಾಡೋಕ್ಕೂ ಆಗಲ್ಲಾಗ್ಯದ ಫ್ರೆಂಡ್ಸ್, ಅಷ್ಟು ತ್ರಾಸಲ್ಲತ್ತದ. ನನ್ನ ವಾಯ್ಸ್ ನಿಮಗೆ ಕೇಳಿಸ್ಕತ್ತೋ ಇಲ್ಲೋ ಅಂತ ಗೊತ್ತಿಲ್ಲ ರೀ. ಏನಂತಂದ್ರೆ ಇದು ಎಲ್ಲ ಪ್ರಾಬ್ಲಮ್ ಅಲ್ಲತ್ತದ ರೀ ನಂಗೆ. ಯಾಕಂದ್ರೆ 3 ವರ್ಷದ ಕೆಳಗೆ ನಂಗೆ ಇದು ಕಿವಿ ಹೊಡೆತದಿತ್ತು ರೀ. ಇದು ಕಿವಿ ಅಂದ್ರೆ ಊಟ ಮಾಡೋಕ್ಕೂ ಬರ್ತಿದ್ದಿಲ್ಲ, ಮಾತಾಡೋಕ್ಕೂ ಬರ್ತಿದ್ದಿಲ್ಲ ಒಂದು ವರ್ಷ ರೀ. ಬರೀ ಆ ದವಾಖಾನೆ ಇದು, ಈ ದವಾಖಾನೆ, ಆ ದವಾಖಾನೆ, ಈ ದವಾಖಾನೆ ಭಾಳ ಭಾಳ ತಿರ್ಗಾಡಿ ಫುಲ್ ಇದೆಲ್ಲ ಹಿಂಗೆ ಉಬ್ಬಿ ಮಾತಾಡೋಕೆ ಬರ್ತಿದ್ದಿಲ್ಲ ರೀ, ಹಿಂಗೆ ಉಳ್ಳೋಕೆ ಬರ್ತಿದ್ದಿಲ್ಲ. ಅದ್ರಾಗ 8 8 ದಿನ ಹೋಗೋರು ಯಜಮಾನ್ರು. ನಾ ಬರೀ ಅಳ್ಕೊತ ಕುಂದ್ರಕ್ಕೆ ಅಳೋದು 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 ಅಳೋದ್ರವ 3 ವರ್ಷದ ಕೆಳಗೆ. ಕಂಡಪಟ್ಟೆ ಅಂದ್ರೆ ಕಂಡಪಟ್ಟೆ. ಅದೊಂದು ವರ್ಷ ಭಾಳ ಇದು ತಿಂದೀನಿ ರೀ ನಾ. ನನ್ನ ಜೀವನದಾಗ ಫಸ್ಟ್ ಟೈಮ್ ಅನ್ಕೋತೀನಿ ರೀ ಅಂಥ ಪರಿ ದವಾಖಾನೆ ಹಾಕಿದ್ನ ರೊಕ್ಕ ರೀ. ಒಂದು ವರ್ಷ ಭಾಳ ತಿರ್ಗಾಡೀನಿ ರೀ ಆ ದವಾಖಾನೆ. ಯಾರು ಹೇಳೋಣ ಕಿವಿ ಕಿವಿ ಬ್ಯಾನತ್ತಿತ್ತಲ್ಲ ರೀ, ಯಾರೇ ಹೇಳೋಣ ಅಲ್ಲಿ ದವಾಖಾನೆ ಹೋಗೋದು, ಯಾರೇ ಹೇಳೋಣ ಇಲ್ಲಿ ದವಾಖಾನೆ ಹೋಗೋದು, ಎಲ್ಲರಿ ಒಂದು ತೋಲ್ ಕಮ್ಮಿ ಅಂತೇಳಿ ಹಾಕಿ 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 ಒಂದು ಕ್ವಾಟ್ರೆ ಚೆದ್ದೋಗಿತ್ತು. ಒಂದು ನಮ್ಮ ಫ್ರೆಂಡ್ ಹೇಳ್ದಳು ರೀ, ಅಲ್ಲಿ ಇಲ್ಲಿ ತುಡಿ ತುಡಿ ಹಾಕೋ ಬದ್ಲು ಒಂದೇ ತೋಲು ಹಾಕ್ನಿ, ನಿನಗೆ ಕಮ್ಮಿ ಆತ ನಡಿ ಅಂತೇಳಿ ಕರ್ಕೊಂಡು ಹೋದಳು ರೀ. ಒಂದು ತೋಲೆ ಹಾಸ್ಪಿಟಲ್ ಕರ್ಕೊಂಡು ಹೋದಳು. ಅಲ್ಲಿ ಎಂಟ್ರಿನೇ ಫೀನೇ ಬಕ್ಕುಳೈತ್ರಿ ಫ್ರೆಂಡ್ಸ. ಅಲ್ಲಿ 3 ವರ್ಷದ ಕೆಳಗಲ್ಲ ರೀ, ಅಲ್ಲಿ ಆಲ್ರೆಡಿ ಒಂದು ವರ್ಷ ನಾ ದವಾಖಾನೆ ತೋರಿಸಿದ್ರೆ ಅಲ್ಲಿ ಇಲ್ಲಿ ನಮ್ಮ ಸೊಲ್ಲಾಪುರ ಅಂದ್ರೆ ನಾರ್ಮಲ್ ಸಣ್ಣ ಸಣ್ಣ ದವಾಖಾನೆ ತೋರಿಸಿದ್ದೆ ರೀ. ಆಕೆ ನಡಿ ಚಲೋ ದವಾಖಾನೆ ತೋರಿಸ್ರೈತೆ ಅಂತೇಳಿ ಅಂದರು. ಅಲ್ಲಿ ಹೋದ್ಮ್ಯಾಗ ಗೊತ್ತಾಯ್ತು ರೀ ಫ್ರೆಂಡ್ಸ್, ಏನು ನನಗೆ ಪ್ರಾಬ್ಲಮ್ ಅದ ಅಂಥೇಳಿ. ಅಲ್ಲಿ ದವಾಖಾನೆಗೆ ಹೋದ್ಮ್ಯಾಗೆ ತಿಳಿತು ನಂಗೆ ಕಿವಿ ಪ್ರಾಬ್ಲಮ್ ಅದ ಅಂದು. ಅವ್ರು ಇಲ್ಲ ಅಂದರು. ಫುಲ್ ಚೆಕ್ ಮಾಡಿ ನೋಡಿದ್ರು. ಚೆಕ್ ಮಾಡಿ ನೋಡಿದ್ಮ್ಯಾಗ ನಿಮಗೆ ಗಂಟಲು ಪ್ರಾಬ್ಲಮ್ ಅದ ಅಂತಂದ್ರೆ ನಂಗೆ ಫುಲ್ ಶಾಕ್ ಆಗೋಯ್ತು ರೀ. ಅದ್ರಾಗ ಏನಂದರು, ಗಂಟಲ್ದು ಪೈಪ್ ಕೆಟ್ಟದ ಅಂತ ಹೇಳಿದ್ರು ಅವರು. ಇಲ್ಲಿ ಏನು ಪೈಪ್ ಇರ್ತದೆ ನೋಡ್ರಿ ಊಟ ಮಾಡೋದು, ಅದು ಪೈಪೇ ಕೆಟ್ಟದ ನಿಮ್ಮದು ಅಂತಂದರು. ಊಟ ಅದಕ್ಕೆ ಊಟ ಅದು ಮಾಡಿದ್ರೆ ತ್ರಾಸ ಆಗ್ತೈತೆ ನಂಗೆ, ಒಟ್ಟು ಒಳಗೆ ಹೋಗ್ತಿದ್ದಿಲ್ಲ. ನಿಮಗೆ ಗಂಟಲು ಪ್ರಾಬ್ಲಮ್ ಅದ ಅಂತಂದ್ರು, ಆಪ್ರೇಷನ್ ಮಾಡ್ಬೇಕಂದ್ರು. ನಾನಂತೂ ಫುಲ್ ಶಾಕ್ ಆಗಿಬಿಟ್ಟಿದ್ದೆ. ಅವ್ರು ಆಪ್ರೇಷನ್ ಅಂದ್ರೆ ಶಾಕ್ ಆಗಿಬಿಟ್ಟೆ ಅಲ್ಲಿ. ಇದು ಏನಂತಾರೆ, ಅವ್ವ ಆಪ್ರೇಷನ್ ಮಾಡ್ಬೇಕು ರೀ ನನಗಂತೇಳಿ. ಮೊದ್ಲಿಗೆ ಒಂದು ಇಂಜೆಕ್ಷನ್ ಮಾಡೋಕ್ಕೂ ಅಂಜಿ ಸಾಯ್ತೀನಿ ರೀ ನಾ. ಒಂದು ಇಂಜೆಕ್ಷನ್ ಮಾಡ್ಕೋಬೇಕಾದ್ರೆ ಅಷ್ಟು ಅಂಜ್ತೀನಿ. ನಮ್ಮ ಊರು ಡೆಲಿವರಿ ಮಾಡ್ಕೊಂಡಿನಿ ಅಂದ್ರೆ ನನಗೆ ಅಷ್ಟು ಇಂಜೆಕ್ಷನ್ ಅದು ಇದು ನಾನು ಜಾಸ್ತಿ ಮಾಡ್ಕೊಂಡಿಲ್ಲ ರೀ ಫ್ರೆಂಡ್ಸ. ಇದು ಫುಲ್ಲ ಅಂಜಿಕೆ ಬಂದು ಬಿಡ್ತು ನಂಗೆ ಆಪ್ರೇಷನ್ ಅಂತ. ನಾ ಅವ್ರಂದರು, ನೀ ಖಾರ ಹುಳಿ ಉಪ್ಪು ಇಂಥವು ಅಂದ್ರೆ ಜಾಸ್ತಿ ಖಾರ ಹುಳಿ ಆಗಲಿ ಏನೂ ತಿನ್ನಬೇಡ ನೀ, ತಿಂದೆ ಅಂದ್ರೆ ಮತ್ತು ಆಪ್ರೇಷನ ಮಾಡ್ಕೋಬೇಕಾಗ್ತದ, ನಿನ್ಗೆ ಗೋಳಿ ಮ್ಯಾಗ ಕಮ್ಮಿ ಮಾಡ್ಬೇಕಂದ್ರೆ ಏನೂ ತಿನ್ನಬೇಡ ನೋಡಮ್ಮಿ ಅಂತಂದರು. ಸೊ ಅದೆಲ್ಲ ನಂಗೆ ಯಾಕಂದ್ರೆ ಸಣ್ಣತನ ಹಿಡ್ದು ಖಾರ ಉಪ್ಪು ಹಿಂಗೆ ಜಾಸ್ತಿ ತಿನ್ಕೋತೆ ಬಂದಿದ್ದೇವೆ ರೀ ಫ್ರೆಂಡ್ಸ.
ಅವಾಗಂತೂ ನನಗೆ ಒಂದೊಂದು ಸಲ ಹಿಂಗೆ ಅನ್ನಿಸ್ಬಿಡ್ತಿತ್ತು, ಯಾಕಪ್ಪ ದೇವರೇ, ನಾನು ಒಂದೊಂದು ಸಲ ಈ ಸತ್ತೇ ಸತ್ತೇ ಹೋಗ್ಬಿಡ್ತೀನಿ ಅಂತ ಅನಿಸ್ಬಿಡ್ತಿತ್ತು ರೀ. ಹಂಗೆ ತ್ರಾಸಾಗ್ಬಿಡ್ತಿತ್ತು ನನಗದು. ಹೊಟ್ಟಿದು ಎಲ್ಲ ಇಷ್ಟು ಫುಲ್ ತಡ್ಕೊಳಕ್ಕೆ ಆಗ್ತಿದ್ದಿಲ್ಲ, ಅಷ್ಟು ಆಗ್ಬಿಡ್ತಿತ್ತು. ಡಾಕ್ಟ್ರು ಆಪ್ರೇಷನ್ ಮಾಡ್ಬೇಕಾಗ್ತದಮ್ಮಿ ಅಂತೇಳಿ ಅಂದರು. ಇಲ್ಲ, ಗೋಳಿ ಮ್ಯಾಗ ಕಮ್ಮಿ ಮಾಡ್ಕೋಬೇಕಿತ್ತಿದ್ರೆ ನೀವು ಊಟನ್ಯಾಗ ಕಂಟ್ರೋಲ್ ಇಡಿರಿ, ಊಟ ಕಂಟ್ರೋಲ್ ಆಗಿಲ್ಲ ಅಂದ್ರೆ ಆಪ್ರೇಷನ್ ಮಾಡ್ಕೊರಿ ಅಂದ್ರೆ ಖಾರ ಹುಳಿ ಅದು ಉಣ್ಬೇಡ ಅಂತೇಳಿ ಅಂದಿದ್ರು. ನೋಡಮ್ಮ ಅಂತ ಹೇಳಕ್ಕೆ ನಾನು ಕಮ್ಮಿ ಮಾಡ್ಕೊತ ಬಂದ್ರಿ ಪಿಲೋ, ನಾನು ಕಮ್ಮಿ ಮಾಡ್ಕೊತ ಬಂದ್ರಿ. ಅಂದ್ರೆ 3 ವರ್ಷ ಹಿಡಿದು ಸುಮ್ಮನೆ ಕೇಳ್ಬೇಕು ಫ್ರೆಂಡ್ಸ, ನಾನು ಅದ್ರ ಸಲುವಾಗಿ ನಾವು ಒಂದು ಸಲನೂ ನಾನು ದವಾಖಾನಿಗೆ ಹೋಗಿಲ್ಲ ರೀ. ಅದೇನು ಅವ್ರ ಬಳಿ ಎಷ್ಟು ನೋಡಿರಿ, 6,000 ರೂಪಾಯಿ ರೀ ನನ್ಗೆ ಅಲ್ಲಿ ಖರ್ಚು ಇಟ್ಟು ಬತ್ತಂದ್ರೆ 6,000 ರೂಪಾಯಿ ರೀ. ಅವು ಒಂದು 5 10 ಗುಳಿ ಕೊಟ್ಟಾರೆ ರೀ, ಅದಕ್ಕೆ ಒಂದು 2,000 ನೆಟ್ಟು ಬಿಲ್ ಆಗಿತ್ತು. ಅದು ದವಾಖಾನೆ ಬಿಲ್ನು ಅಷ್ಟೇ, ಅದು ಮೆಡಿಕಲ್ ಬಿಲ್ನು ಅಷ್ಟೇ ರೀ ಫ್ರೆಂಡ್ಸ್. ಅಲ್ಲಿ ನನಗೊಮ್ಮೆ ನನ್ನ ಜೀವನ್ದಾಗ ಫಸ್ಟ್ ಟೈಮ್ ಅನ್ಕೋತೀನಿ ರೀ ಅಷ್ಟು ದವಾಖಾನೆ ಹಾಕಿದ್ದು. ಯಾಕಂದ್ರೆ ನಾನು 3 ಡೆಲಿವರಿ ಮಾಡ್ಕೊಂಡೀನಿ ಅಂದ್ರೂ 3 ಮಂದಿಗೂ ನಾನು ಅಷ್ಟು ಅಮೌಂಟ್ ಹಾಕಿದ್ದು ನನ್ಗೆ ಗೊತ್ತೇ ಇಲ್ಲ ರೀ. ನಾವು ಹಾಕಿಲ್ಲ ಅಷ್ಟು ಅಮೌಂಟ್. ಯಾರೋ ಒಬ್ಬೊಬ್ಬರು 1,50,000, 70,000 ದವಾಖಾನೆ ಹಾಕ್ತಾರೆ ರೀ ಡೆಲಿವರಿಗೆ.
ಮಲ್ಲ ಚಂದ ಬಂದದ.
ಸೂಪರ್ ಬಂದು ಹ್ಯಾಂಗೆ ಕಾಣ್ತೀನಿ ಅಂತ ಕೇಳು.
ಪಪ್ಪಲಪ್ಲೆ.
ಪಪ್ಪಲಪ್ಲೆ. ಡೆಲಿವರಿಗೆ ಅಷ್ಟೆಲ್ಲ ಖರ್ಚಾಗ್ತದೆ, ಬಟ್ ನನಗೇನು ಸುಮ್ಮನೆ ಕೇಳ್ಬೇಕು ರೀ, ಅಷ್ಟು ಖರ್ಚು ಆಗಿಲ್ಲ ರೀ. ನಾರ್ಮಲ್ ಡೆಲಿವರಿನೇ ಆಗ್ಯಾರ. ಅಟ್ಟೆ ಒಂದು 500 600 ಸರ್ಕಾರಿ ದವಾಖಾನೆಗೆ ಆಗ್ಯಾವ ರೀ. ಅಷ್ಟು ಖರ್ಚು ಬಂದಿಲ್ಲ ರೀ ಫ್ರೆಂಡ್ಸ. ನನಗೊಮ್ಮೆ ಫಸ್ಟ್ ಟೈಮ್ ರೀ 6,000 ರೂಪಾಯಿ ದವಾಖಾನ್ಯಾಗ ನನ್ಗೆ ದವಾಖಾನೆ ಖರ್ಚು ಬಂದಿದ್ದು ಅದೇ ಫಸ್ಟ್ ಟೈಮ್ ರೀ ಫ್ರೆಂಡ್ಸ. ಬೇಜಾರಾಗ್ಬಿಡ್ತು ಯಜಮಾನ್ರಿಗೆ ಇಷ್ಟು ಖರ್ಚು ಮಾಡಿಸ್ನಲ್ಲ ಅಂಥೇಳಿ. ಮತ್ತು ಆವಾಗ ಬೇಜಾರಿತ್ತು, ಅಂದರೂ ಖುಷಿ ಆಯ್ತು ರೀ ಫ್ರೆಂಡ್ಸ. ದವಾಖಾನೆ ತೋರ್ಸ್ಕೊಂಬಂದ ಮುಂದೆ ಕಮ್ಮಿ ಐತ್ರಿ ನನಗೆ, ಏನೂ ಪ್ರಾಬ್ಲಮ್ ಆಗಲಿಲ್ಲ, ನಂಗೆ ಎಷ್ಟು ಹೈರಾಣ ಆಗಲಿಲ್ಲ. ಅಂದ್ರೆ ಅವಾಗವಾಗ ನಾ ಖಾರ ಜಾಸ್ತಿ ಉಣ್ಣಲ್ಲ ರೀ, ಸ್ವಲ್ಪ ತ್ರಾಸು ಆಗ್ತಿತ್ತು ನನ್ಗೆ, ಮತ್ತು ಬಿಟ್ಟು ಬಿಡ್ತಿದ್ದೆ, ಕಮ್ಮಿ ಆಗ್ತಿತ್ತು. ಹೀಗೆ 3 ವರ್ಷ ಆಯ್ತು ರೀ, ಏನೂ ನಂಗೆ ಅದ್ರ ಬದಲ್ದಾಗ ದವಾಖಾನಿಗೆ ಹೋಗಿದ್ದೇ ಇಲ್ಲ ರೀ ಫ್ರೆಂಡ್ಸ. ಸೊ ಸದ್ಯಕ್ಕೆ ಇವಾಗ ಎಷ್ಟು ತ್ರಾಸು ಆಗ್ಲತ್ತದ ನಂಗೆ ಅಂತಂದ್ರೆ ನೀವು ನೋಡಿರ್ಬೇಕು, ಮಿನಿಮಮ್ 8 ದಿನ ಆಯ್ತು ನಂಗೆ ತ್ರಾಸು ನಡೆದ್ರಿ. ಇಲ್ಲಿ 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 ಎಲ್ಲ ಊಟ ಮಾಡ್ಲಕ್ಕೂ ಬರಲ್ದು, ನನಗೆ ಮಾತಾಡಕ್ಕೂ ಬರಲಾಗ್ಯದ ರೀ. ಅವು ಮನ್ಯಾಗ ಒಂದಿಷ್ಟು ಗೋಳಿ ತೊಳೋದು, ಕಮ್ಮಿ ಆಗನ ಊಟ ಮಾಡೋದು, ಮತ್ತು ಅದು ಅದ್ರ ಪವರ್ ಇಳನ ಮತ್ತು ಅದು ತ್ರಾಸು ಆಗ್ಲತ್ತದ ರೀ. ಸೊ ಸೋಮವಾರ ದಿನ ಹೋಗ್ಬೇಕು ರೀ, ಇವತ್ತು ಸಂಡೇ ಅದ, ನಾಳೆ ಹೋಗ್ಬೇಕು ರೀ ದವಾಖಾನಿಗೆ. ಏನಂತಾರೆ ನೋಡ್ಬೇಕು ರೀ, ಏನು ಆಪ್ರೇಷನ್ ಅಂತಾರೋ ಏನು ಗೋಳಿ ಮ್ಯಾಗ ಮತ್ತೆ ಕಮ್ಮಿ ಮಾಡಂತಾರೆ ಏನೋ ಗೊತ್ತಿಲ್ಲ. ಮಮ್ಮಿ ಗೋಳಿ ಮ್ಯಾಗ ಯಾಕೆ ಕಮ್ಮಿ ಮಾಡ್ಸ್ಕೊತಿ, ಸುಮ್ಮನೆ ಆಪ್ರೇಷನ್ ಮಾಡ್ಕೊಂಡು ತೆಗಿ, ನೀವು 3 ವರ್ಷಗೊಮ್ಮೆ 4 ವರ್ಷಗೊಮ್ಮೆ ಹೀಗೆ ದವಾಖಾನೆ ಹಾಕೋದು ಕೂತ್ರೆ ಹಂಗೆ ಒತ್ತಾಟೆ ಖರ್ಚಾದ್ರೆ ಎಲ್ಲ ಆಪ್ರೇಷನ್ ಮಾಡ್ಕೋತ ನಮ್ಮ ಮಮ್ಮಿ ಅಲ್ಲತ್ತಾಳೆ ರೀ. ಗೊತ್ತಿಲ್ಲ ರೀ ನನಗೆ, ಅಂಜಿಕೆ ಸಾವು ಬರ್ತದೆ ನಂಗೆ. ಸೊ ದವಾಖಾನಿಗೆ ಹೋದ ಬಳಿಕ ತಿಳಿತದೆ ರೀ ಏನಾಯ್ತು ಅಂತೇಳಿ. ಒಂದೊಂದು ಸಲ ಅನಿಸ್ಬಿಡ್ತದೆ ರೀ, ಯಜಮಾನ್ರು ಎಷ್ಟು ಖರ್ಚು ಮಾಡಿಸ್ಕೊತೀನಲ್ಲ ಅಂಥೇಳಿ. ಏನು ಮಾಡ್ಬೇಕು ರೀ ಫ್ರೆಂಡ್ಸ, ನಂಗೆ ಊಟದ ಖಾರ ಉಪ್ಪು ಉಳಿಲ್ಲ ಅಂದ್ರೆ ನಂಗೆ ನಡೆಯಲ್ಲ ರೀ, ಹುಳಿ ಅದು ಉಳಿಲ್ಲ ಅಂದ್ರೆ ನಂಗೆ ನಡೆಯಂಗಿಲ್ಲ ರೀ.
ಮನ್ಸಿಗೆ ಬಕ್ಕುಳಾಗ್ಬಿಡ್ತದೆ ರೀ. ಯಾಕೆ ನಾವು ಈಗ ಆಪ್ರೇಷನ್ ಅಂದ್ರೆ ಮತ್ತೆ ಒಂದಿಷ್ಟು ಖರ್ಚು ಬರ್ತದೆ ರೀ. ಎಷ್ಟು ಖರ್ಚು ಬರ್ತದೆ ಅಂತಂದ್ರೆ ಹೇಳಕ್ಕೆ ಬರಂಗಿಲ್ಲ ರೀ, ಖರ್ಚು ಬರ್ತದೆ ಅಷ್ಟು. ಮೊದಲೇ ಯಜಮಾನ್ರಿಗೆ ಆ ಕಡೆ ಈ ಕಡೆ ಎಲ್ಲ ಫುಲ್ ಕಟ್ಟವರ ಅವ್ರಿಗೆ ಎಲ್ಲ. ಸದ್ಯಕ್ಕೆ ಇವಾಗ ಈ ವರ್ಷ ಅಂತೂ ಮಕ್ಕಳು ಹೈರಾಣದಾಗಿದ್ದೀವಿ ರೀ. ಅಂದ್ರೆ ಕಟ್ಟವರೆ ನಮ್ಗೆ ಆ ಕಡೆ ಈ ಕಡೆ. ಮಾಲಕ ಬೇರೆ ಕೆಲಸ ಬಿಟ್ಟು ರೊಕ್ಕ ಕೊಟ್ಟಿವಲ್ಲ ರೀ, ಅದ್ರದ್ದು ರೊಕ್ಕ ಕಟ್ಟಬೇಕು. ಇಷ್ಟೆಲ್ಲ ಕಟ್ಟವರಿ ಫ್ರೆಂಡ್ಸ. ಹಂಗಾಗಿ ಹೈರಾಣ ಹೊಂಟದ್ರಿ. ನಾಗ ದವಾಖಾನಿಗೆ ನೋಡಿರಿ, ನಾಳೆನೇ ದವಾಖಾನಿಗೆ ಹೋಗ್ಬೇಕಂದ್ರೆ ಮಿನಿಮಮ್ 3000 ರೂಪಾಯಿ ಬೇಕು ನಮ್ಮ ಕೈಯಾಗ. 3000 ರೂಪಾಯಿ ಇತ್ತಂದರೆ ದವಾಖಾನೆ ಕಾಯ್ಬೇಕು ರೀ. ಅಂದ್ರೆ ಗೋಳಿ ಔಷಧ ಏನೇನು ಹೇಳ್ತಾರೋ ಏನೇನಿಲ್ಲ ಎಲ್ಲ ಅಮೌಂಟ್ ಬೇಕಾಗ್ತಾವೆ ರೀ. ಅದಕ್ಕೆ ರೀ ಎಲ್ಲ ಲೆಕ್ಕ ಹಾಕ್ಬೇಕಾಗ್ತದೆ ರೀ ಫ್ರೆಂಡ್ಸ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಲ್ರಿ, ಪ್ರತಿಯೊಂದು ಲೆಕ್ಕ ಮಾಡ್ಬೇಕಾಗ್ತದೆ ರೀ ನಾವು. ಬಟ್ ನಮ್ಮ ಆರೋಗ್ಯ ನಾವು ಕಾಯ್ಕೋಬೇಕು ರೀ. ಅಂದ್ರೆ ರೊಕ್ಕ ಖರ್ಚು ಹೈರಾಣ ಆಗ್ತದೆ ಯಜಮಾನ್ರಿಗೆ ಅಷ್ಟೇ ರೀ. ಎಲ್ಲ ನೋಡ್ಕೋಬೇಕಲ್ಲ ಅವರು, ಮನೆ ಬಾಡ್ಗೆ, ಪಾರುಗಳ ಸಾಲಿ ಖರ್ಚು, ಮನ್ಯಾಗಿದ್ದು ಅದು, ಮತ್ತು ಮನೆ ಕಿರಾಣಿ ಸಂತೆ ನೋಡ್ಕೋಬೇಕು ರೀ, ಕಾಯಿಪಲ್ಲೆ ನೋಡ್ಕೋಬೇಕು, ಲೈಟ್ ಬಿಲ್ ನೋಡ್ಕೋಬೇಕು, ಪ್ರತಿಯೊಂದು ಅವರೇ ನೋಡ್ಕೋತಾರೆ ರೀ. ಅಂಥರ್ದಾಗ ಇದು ಒಂದು ಅವ್ರಿಗೆ ರೀ. ಸೊ ಒಂದೇ ಒಂದು ಕೇಳ್ಕೊತೀನಿ ರೀ, ದೇವರಿಗೆ ಆಗಲಿ ನಿಮಗಾಗಲಿ, ಆರಾಮಾಗಲಿ ಆರಾಮಾಗಲಿ ಜಲ್ದಿ ಅಂತೇಳಿ ಕಮೆಂಟ್ ಹಾಕಿರಿ. ಇಲ್ಲಿಗೆ ನಾನು ಕಮ್ಮಿ ಆಗಲಿ ಅಂತ ಕೇಳ್ಕೊತೀನಿ ರೀ ದೇವರಿಗೆ. ನಂಗೆ ದವಾಖಾನೆ ಅಷ್ಟು ರೊಕ್ಕ ಹಾಕೋದಾಗಲ್ಲ ರೀ, ಕಷ್ಟ ಕೊಡಬೇಡಪ್ಪ ದೇವರೇ ಅಂತ ಕೇಳ್ಕೊತೀನಿ ರೀ. ಮೊದಲೇ ಅಡ್ಚಣೆದಾಗಾರ ಅವರು, ಮತ್ತು ಅವ್ರಿಗೆ ನಾವು ಆಪ್ರೇಷನ್ ಅಂತ ಅದಂತ ಖರ್ಚು ಹಾಕ್ಬಾರ್ದು ಅಂತ ಅನ್ನೋದೇ ನಂದು ರೀ ಫ್ರೆಂಡ್ಸ. ಅದಕ್ಕೆ ರೀ ಕಮ್ಮಿ ಆಗಲಿ ಅಂದ್ರೆ ತ್ರಾಸು ನನಗೂ ತಾಳೋದಾಗಲ್ಲ ರೀ. 8 ದಿನ ಆಯಿತು ದವಾಖಾನಿಗೆ ಹೋಗ್ಬಾರ್ದು, ಕಮ್ಮಿ ಮಾಡ್ಕೋಬೇಕಂತೀನಿ, ಅದು ಕಮ್ಮಿ ಆಗಲ್ಲ ರೀ, ನನಗೆ ತಾಳೋದು ಆಗಲ್ಲ ರೀ, ಅಷ್ಟು ತ್ರಾಸು ಆಗ್ಲತ್ತದ. ಈಗ ಒಂದು ಸ್ವಲ್ಪ ಗೋಳಿ ತೊಳಿನಂತ ನಿಮ್ಮ ಜೊತೆ ಇಷ್ಟು ಮಾತಾಡತ್ತೀನಿ ರೀ. ಬೆಳಗ್ಗೆ ಹಂಗಿದ್ದೆಲ್ಲ ನೋಡ್ರಿ ಅಲ್ರಿ, ಈಗ ಒಂದು ಸ್ವಲ್ಪ ಗೋಳಿ ತೊಳಿನಿ, ಕಮ್ಮಿ ಆಗ್ತದೆ ರೀ. ಈಗ ಗೋಳಿ ಪವರ್ ಇರ್ತನ ಕಮ್ಮಿ ಆಗ್ತದೆ, ಗೋಳಿ ಪವರ್ ಖಾಲಿ ಆಗನ ಮತ್ತು ತ್ರಾಸು ಚಾಲು ಸ್ಟಾರ್ಟ್ ಮಾಡಿಬಿಡ್ತದೆ ರೀ. ನೋಡಮ್ರಿ ಫ್ರೆಂಡ್ಸ್, ಯಜಮಾನ್ರು ಬರ್ಲಕತ್ತಾರೆ ರೀ, ಟ್ರಿಪ್ಗೆ ಹೋಗ್ಯಾರ, ಬರ್ಲಕತ್ತಾರ ಅವ್ರಿಗೆ ಮನೆಗೆ. ಅವರೇ ನೋಡ್ಕೋತಾರೆ ಈಗೆಲ್ಲ. ನಾನು ಏನು ಮಾಡಂಗಿಲ್ಲ ರೀ, ಕೆಲಸ ಮಾಡ್ತೀನಿ, ಬಟ್ಟೆ ಮನೆ ಅಷ್ಟೇ ಮಾಡ್ತೀನಿ, ಅಡುಗೆ ಅವರೆಲ್ಲ ಅವರೇ ಮಾಡ್ತಾರೆ ಬಂದು. ಸೊ ನಾ ಏನು ಯಾರಿಗೇನು ಕೆಟ್ಟದ್ದು ಮಾಡಿಲ್ಲ ರೀ. ಒಬ್ಬೊಬ್ರು ಅನ್ಕೋತಿರ್ಬೋದು, ಹಂಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ಯಾವ, ನಡ್ಬರ್ಕ ಜಗಳ ಆಗ್ಯಾವ ಒಬ್ಬರು ಅವ್ರದ್ದು ಒಬ್ರದ್ದು ನಮ್ಮದು ಅನ್ಕೋತಿರ್ಬೇಕು. ಏ ನನಗೆ ಹಿಂಗೆ ನಮ್ಮ ಕೂಡ ಜಗಳ ಆಡ್ಯಾಳ, ಅದಕ್ಕೆ ಈಕಿ ಹಿಂಗೈತೆ ಅಂತೇಳಿ ಅಂತ ಜಯಮಾನ ನಮ್ದು ಅಲ್ರಿ ಫ್ರೆಂಡ್ಸ. ಯಾಕಂತಂದ್ರೆ ನನ್ನ ಜೀವನದಾಗ ನಾವು ಯಾರಿಗೆ ಕೆಟ್ಟದ್ದು ಮಾಡ್ಲಿಕ್ಕೆ ಹೋಗಿಲ್ಲ ರೀ, ಕೆಟ್ಟದ್ದು ಮಾಡಿಲ್ಲಿಂದ ಇವಾಗೂ ಮಾಡಲ್ಲ ರೀ, ಮುಂದೇನು ಮಾಡ್ಲಿಕ್ಕೆ ಹೋಗಲ್ಲ. ಸೊ ಇದು ನನ್ನ ಕೈಲಿ ಮಾಡ್ಕೊಳ್ಳೋದು ಅಷ್ಟೇ ರೀ. ಅವರು ಕಂಟ್ರೋಲ್ನಾಗ ಇರು ಅಂತಂದರು, ಕಂಟ್ರೋಲ್ನಾಗ ಇದ್ರೆ ಏನೂ ಆಗಲ್ಲ ಅಂತ ಹೇಳಿದ್ರು. ಸೊ ಒಂದು ಸ್ವಲ್ಪ ಜಾಸ್ತಿ ತಿಂದ ಬಳಕ ಹಿಂಗೆ ಆಗ್ಯದ ರೀ. ಹಂಗಂತೇಳಿ ಒಬ್ಬೊಬ್ರು ತಿಳ್ಕೊಂಡಿರ್ತಾರೆ ರೀ, ಅದು ಅವ್ರಿಗೆ ಬಿಟ್ಟಿದ್ದು. ನಮ್ಮದೇ ಏನೋ ಮಂದಿಗೆ ಹತ್ತಿರ್ತದೆ ರೀ, ನಮ್ಮದೇ ನಮಗೆ ಯಾರ್ಯಾರು ಏನೋ ಕೆಟ್ಟದ್ದು ಮಾಡಿರ್ತಾರೆ ನೋಡಿರಿ, ಕಂಪಲ್ಸರಿ ಅವ್ರ ರಿಜೆಕ್ಟ್ ನಾನು ನೋಡೀನಿ ರೀ ನನ್ನ ಕಣ್ಣಾರೆ. ನಂಗೆ ಏನಾದರೂ ಮಾಡಿರ್ತಾರೆ ನೋಡಿರಿ, ಅಂದಿರ್ತಾರೆ ಮನ್ಸಿಗೆ ಮಾಡಿರ್ತಾರೆ ನೋಡಿರಿ, ಅವ್ರದ್ದು ರಿಜೆಕ್ಟ್ ನಾನು ಕಂಡದ್ದು. ಬಟ್ ನಾನು ಯಾರಿಗೂ ಮಾಡಿಲ್ಲ ರೀ ಇದೇ ರೀತಿನ.
ಅವ್ರು ಮಾಡಿದ್ದು ಅವ್ರು ಉಣ್ತಾರೆ ಅಷ್ಟೇ ರೀ, ನಾನೇನು ಮಾಡಿಲ್ಲ. ಮತ್ತು ಅಂದ್ಕೊಂಡಿರ್ತಾರೆ ನಂಗೆ ಹಿಂಗೆ ಅಂದಳು ಅದಕ್ಕೆ ಹಿಂಗೈತೆ ಅಂತೇಳಿ. ಯಾಕಂದ್ರೆ ಗೊತ್ತದ ನನಗೆ ಯಾರು ಅಂದಿರ್ತಾರೆ ಯಾರಿಲ್ಲ ಅಂತೇಳಿ. ಸೊ ನಮ್ಮ ಕಿವಿಗೂ ಬಿದ್ದಿರ್ತಾವೆ ರೀ, ಏನೂ ಮಾಡೋಕ್ಕಾಗಲ್ಲ ರೀ ಫ್ರೆಂಡ್ಸ್, ಅವ್ರ ಕರ್ಮ ಅವ್ರು ಕೂಡ. ಸೊ ಒಂದೇ ರೀ, ದೇವ್ರಿಗೆ ಅಷ್ಟೇ ಬೇಡ್ಕೊತೀನಿ, ಏನೂ ಆಗಬಾರ್ದು, ಇಲ್ಲಿಗೆ ಆಪ್ರೇಷನ್ ಅದು ಇದು ಅನ್ಕೋಬಾರ್ದು ರೀ. ಅದಕ್ಕೆ ಅನಿಸ್ಬಿಡ್ತದೆ ಒಮ್ಮೊಮ್ಮೆ, ಯಾಕೆ ದೇವ್ರೇ ಇಷ್ಟೊಂದು ಕಷ್ಟ ಕೊಡ್ತಿ ನಮಗೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ಯಾಕಿಂತ ಪರಿ ನಮಗೆ ತ್ರಾಸು ಕೊಡ್ತಿ ಅಂತೇಳಿ. ಮತ್ತೊಮ್ಮೆ ಏನು ಅನ್ಸ್ಬಿಡ್ತದೆ ರೀ, ಕಷ್ಟ ಕೊಡ್ತಿಲ್ಲ ಅದಕ್ಕೆ ಅದ್ರ ಜೊತೆಗೆ ಧೈರ್ಯನೂ ಕೊಡು, ಶಕ್ತಿ ಭೀ ಕೊಡು ಎದುರ್ಸೋದಂತ ಕೇಳ್ಕೊತೀನಿ ರೀ ದೇವರಿಗೆ. ಒಟ್ಟು ಎದ್ರಾಗ ಏನಾದ್ರೂ ಏನಾಗಲಿ, ಬಟ್ ಆರೋಗ್ಯ ವಿಷಯದಾಗ ಭಾಳ ಕಾಳಜಿಯಾಗಿ ಇರ್ಬೇಕಾಗ್ತದೆ ರೀ ಫ್ರೆಂಡ್ಸ. ನಾನು ಏನೇನು ಹೇಳೋದು ಏನೇನು ಇಟ್ಟು ನನಗೆ ಒಂದು ಅರ್ಥ ಆಗಲ್ಲ ರೀ ಫ್ರೆಂಡ್ಸ. ಬಟ್ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ಯದ ರೀ ನನಗೆ ಹಿಂದಕ್ಕೆ. ಇವಾಗ ಮತ್ತೆ ಆ ಪ್ರಾಬ್ಲಮ್ ಆಗ್ಬಾರ್ದು ಅಂತ ಕೇಳ್ಕೊತೀನಿ ರೀ. ಸೊ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ ಇಲ್ಲಿಗೆ. ಮತ್ತೆ ತ್ರಾಸು ಆಗ್ಲಕತ್ತದ ನಂಗೆ, ಯಜಮಾನ್ರು ಬರ್ತಾರೆ. ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೆ ಮುಂದಿನ ಬ್ಲಾಗ್ನಾಗ ಸಿಗಮ್ರಿ. ಎಲ್ಲರೂ ಒಳ್ಳೇದಾಗಲಿ ಅಂತ ಕಮೆಂಟ್ ಹಾಕ್ರಿ, ಜಲ್ದಿ ಆರಾಮಿಲ್ಲ ಅಂತ ಕಮೆಂಟ್ ಹಾಕ್ರಿ. ಬಾಯ್ ರೀ ಫ್ರೆಂಡ್ಸ್.